Sir ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಆಟೋ?
ಹೌದು ಸರ್.
ಸರ್, ಎಷ್ಟನೇ ಮಾಡಲ್ ಗಾಡಿ?
ಸರ್, ಮಾಡಲ್ ಏನಿಲ್ಲ, ಅದು ಕಚ್ಚಾ ಗಾಡಿ ಅದು.
ಕಚ್ಚಾ ಗಾಡಿನಾ?
ಹೌದು.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಅದಕ್ಕೆ?
ಅದಕ್ಕೆ ಕಚ್ಚಾ ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಏನು ಬರಲ್ಲ ಸರ್ ಅದು.
ಏನು ಬರಲ್ಲ?
ಇಲ್ಲ ಇಲ್ಲ, ಏನು ಬರಲ್ಲ. ಕ್ಯಾಂಟೀನ್ ಗಾಡಿ ಅಂತಂದ್ರೆ ಏನು ಬರಲ್ಲ ಅದಕ್ಕೆ.
ಸರ್, ಎಷ್ಟು?
ಯಾರು ಪೊಲೀಸರು ಯಾರು ಕೈ ಅಡ್ಡ ಹಾಕೋದಿಲ್ಲ.
ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ಮಾಡಿಸ್ಬಿಟ್ಟು ನೀವು?
ಯಾಕಂದ್ರೆ ಇದಾಗ್ಲೇ ನಂದು ನಾಲ್ಕನೇ ಗಾಡಿ ಇದು.
ಸರ್, ಎಷ್ಟು ವರ್ಷ ಆಯ್ತು ಅದೆಲ್ಲ ಮಾಡಿಸ್ಬಿಟ್ಟು?
ಈಗ ಮಾಡಿಸಿ ಒಂದು 4-5 ತಿಂಗಳಾಗಿದೆ ಅಷ್ಟೇ ಸರ್.
ಹೌದು, ಏನು ಮಾಡಿಸ್ಬಿಟ್ಟು ಕೊಡ್ತಾ ಇರೋದು ಕಾರಣ?
ಕಾರಣ ಏನಂತಂದ್ರೆ ಈಗ ಅದು ಪಾರ್ಟ್ ಟೈಮ್ ಅಲ್ಲಿ ಮಾಡ್ತಾ ಇದ್ದೆ, ಈಗ ನಾನು ಎಲೆಕ್ಟ್ರಿಷಿಯನ್.
ಹ್ಞೂ ಹ್ಞೂ
ಹಂಗಾಗಿ ನನಗೆ ಈಗ ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರ ಸೇಲ್ ಮಾಡ್ತಾರೆ ಸರ್.
ಸರ್, ಅದು ಏನಕ್ಕೋಸ್ಕರ ಸೆಟಪ್ ಮಾಡಿಸಿರೋದು ಪೂರ್ತಿ ಅದು?
ಫುಲ್ ವುಡ್ಡಲ್ಲಿ ಮಾಡಿಸಿದ್ದೀನಿ, ವಾಟರ್ ಪ್ರೂಫ್ ವುಡ್ ಹಾಕ್ಸಿರೋದು ಸರ್ ಎಲ್ಲ.
ಹ್ಞೂ
ಮೇಲ್ಗಡೆ ಫುಲ್ ಎಲ್ಲ ಮೆಟಲ್ ಶೀಟ್ ಹಾಕ್ಸಿದ್ದೀನಿ.
ಹ್ಞೂ
ಫ್ರಂಟ್ ಮೆಟಲ್ ಶೀಟೇನೆ.
ಹ್ಞೂ
ರಾಚೆಟು ಅದು ಟೂ ಸ್ಟ್ರೋಕ್ ಗಾಡಿ, ಗ್ಯಾಸ್ ಗಾಡಿ ಅದು ಸರ್.
ಹ್ಞೂ ಅಲ್ಲ, ನೀವೇನು ಸಲ ಮಾಡಿದ್ದು ಅದನ್ನು? ಏನು ಬಿಸ್ನೆಸ್ ಮಾಡಿದ್ದು ಅದನ್ನು?
ಅದು ಇದು ಫಿಶ್ ತವಾ ಫ್ರೈ ಮತ್ತೆ ಕಬಾಬು.
ನಾನ್ ವೆಜ್ಜಿಗೆ ಮಾತ್ರ ಬರುತ್ತೆ, ವೆಜ್ಜನ್ನು ಸಹ ಮಾಡ್ಬೋದು ಅದ್ರಾಗೆ?
ಆಗುತ್ತೆ, ವೆಜ್ಗೂ ಆಗುತ್ತೆ ಸರ್, ವೆಜ್ಗೂ ಆಗುತ್ತೆ.
ಅದರಲ್ಲಿ ಏನು ಚೇಂಜಸ್ ಮಾಡಿಸೋ ಅನ್ನೋಕೆ ಅವಶ್ಯಕತೆ ಇಲ್ವಾ?
ಏನಿಲ್ಲ ಏನಿಲ್ಲ, ಮೂರ್ ಕಡೆನೂ ಡೋರ್ ಓಪನ್ ಇದೆ, ಕೌಂಟರ್ ಇದೆ.
ಹ್ಞೂ ಹ್ಞೂ
ಅದು ಯಾವ ಕಡೆಗೆ ಬೇಕಾದ್ರೂ ಅವರು ಫುಲ್ ಓಪನ್ ಮಾಡ್ಕೊಂಡು ಮಾಡ್ಕೋಬಹುದು.
ಸರ್, ಗಾಡಿ ರನ್ನಿಂಗ್ ಇದೆಯಲ್ಲ, ನಿಂತಲೇ ನಿಲ್ಲಲ್ಲ, ತೊಗೊಂಡು ಹೋಗ್ಬೋದಾ?
ಹಾ, ರನ್ನಿಂಗ್ ಅಲ್ಲಿ ಇದೆ ಸರ್, ಏನ್ ತೊಂದರೆ ಏನಿಲ್ಲ, ಏನ್ ತೊಂದರೆ ಇಲ್ಲ.
ಸರ್, ಎಲ್ಲಿ Location ಇರೋದು?
Location ನಮ್ದು ತಾವರೆಕೆರೆ ಹತ್ರ ಇದು ಮಾಚೋಳ್ಳಿ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದೆಲ್ಲ?
ಕಂಡೀಷನ್ ಪಕ್ಕಾ ಇದೆ ಸರ್, ಏನ್ ತೊಂದರೆ ಏನಿಲ್ಲ.
ಸರ್, ಅದು LPG fitted ಇದೆಯಾ, ಏನು ಪೆಟ್ರೋಲ್ ಡೀಸೆಲ್ ಹಾಕಿ ಕೊಡ್ಸೋದಾ?
ಅದೇನು LPGನೇ, LPGನೇ.
LPG ಇದೆಯಾ?
ಹೌದು ಹೌದು ಹೌದು.
ಸರ್, ಅದಕ್ಕೇನೋ ಡಾಕ್ಯುಮೆಂಟ್ಸ್ ಇದೆಯಾ, ಹಂಗೆ ದುಡ್ಡು ಕೊಟ್ಟು ತೊಗೊಂಡೋಗೋದು ಅಷ್ಟೇನಾ?
ಏನಿಲ್ಲ, ದುಡ್ಡು ಕೊಟ್ಟು ತಗೊಂಡೋಗೋದು ಅಷ್ಟೇ, ಏನ್ ತೊಂದರೆ ಏನಿಲ್ಲ ಸರ್.
ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಏನು RTO ಆಫೀಸಲ್ಲಿ ಏನು ರಿಜಿಸ್ಟರ್ ಮಾಡಿಸೋ ಅವಶ್ಯಕತೆ ಇಲ್ಲ?
ಇಲ್ಲ ಇಲ್ಲ, ಕಚ್ಚಾ ಗಾಡಿ ಅಂತಂದ್ರೆ ಯಾವ್ದು ಡಾಕ್ಯುಮೆಂಟ್ ಸಿಗಲ್ಲ ಅದಕ್ಕೆ.
ಹ್ಞೂ ಹ್ಞೂ ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಹಾ ಸರ್, 85 ಹೇಳ್ತಾ ಇದ್ದೀನಿ ನಾನು.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ಲು ನೋಡೋಣ ಸರ್, ಪಾರ್ಟಿ ಬರಲಿ, ನೋಡ್ಲಿ, ಕಂಡೀಷನ್ ಎಲ್ಲ ನೋಡ್ಲಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಹ್ಞೂ
ಫಿಕ್ಸ್ ಏನಿಲ್ಲ, 85 ಅಂದ್ರೆ 85 ಏನಿಲ್ಲ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ sir.
ಹ್ಞೂ Okay sir, video submit ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಸರಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.